ನಮಸ್ಕಾರ. ನಾನು ತುಂಬ ಸೀರಿಯಸ್ ಆಗಿ ಮಾತಾಡೋಕ್ಕೋಗಲ್ಲ, ಯಾಕೆಂದರೆ ಪಾರ್ಟಿ ಮೂಡಲ್ಲಿದ್ದೀವಿ. ಹಾಗಾಗಿ ಮೊದಲನೇದೇನು ಅಂದರೆ, ನನಗೆ ವಿಜೇತಿಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದೀನಿ, ಸಾರಿ. ಮೊದಲನೇದಂದರೆ ಆ್ಯಕ್ಚುಲಿ ವಿಜಿ, ಚಂದು ಸರು, ಚೇತನ್ ಆಲ್ರೆಡಿ ಫ್ರೆಂಡ್ಸು. ನನಗೇನು ಅಂದರೆ ಬೆನಿಫಿಟ್ ಮಾಡ್ಕೋಬೇಕಾಗಿತ್ತು ಇದನ್ನು. ಮೂರು ಜನ ಸೇರಿ ಚೆನ್ನಾಗಿ ಸಾಂಗ್ ಮಾಡ್ತಾರೆ ಅಂತ ಧೈರ್ಯ ನನಗೆ. ಹಂಗಾಗಿ ಫಸ್ಟ್ ಅವ್ರ ಕಾಂಬೋ ಮಾಡಿದಾಗಲೇ ನನಗೆ ಖುಷಿ. ಯಾಕೆಂದರೆ ಮೂರು ಜನ ನನಗೆ ಗೊತ್ತಿಲ್ಲದೆ ಕಾಲ್ ಮಾಡ್ಕೊತಾರೆ, ಮಾತಾಡ್ಕೊತಾರೆ. ಬಟ್ ಏನೇ ಮಾತಾಡಿದ್ರು ಅವರು ಸಿನಿಮಾ ಮೇಲಿರೋ ಪ್ರೀತಿ ಮತ್ತು ಸಿನಿಮಾ ಬೆಟರ್ ಆಗಲಿ ಅಂತ ಮಾತಾಡ್ಕೊತಾರೆ. ಅದು ತುಂಬ ಖುಷಿ. ಇವಾಗ ಏನು ನೀವು ರಿಸಲ್ಟ್ ನೋಡಿದಿರೋ ಅದಕ್ಕೆ ಅವರೆಲ್ಲರೂ ಕಾರಣರಾಗಿದ್ದಾರೆ ಅಂತ ಹೇಳಕ್ ಬರ್ತೀನಿ. ಚೇತನ್, ಜೇಮ್ಸ್ ಡೈರೆಕ್ಟರ್ ಅವರು ಪೆನ್ನು ಮತ್ತು ಗನ್ನು ಎರಡರಲ್ಲೂ ಸೂಪರ್. ಅವರು ಗನ್ನು ಸಖತ್ತಾಗಿ ಹಿಡಿಸ್ತಾರೆ, ಪೆನ್ನು ಸಖತ್ತಾಗಿ ಹಿಡಿತಾರೆ. ಸೊ ಹಂಗೆ ವಿಜೇತ್ ಬಗ್ಗೆ ಹೇಳಲೇಬೇಕು. ನನಗೆ ವಿಜೇತ್, ನನಗೆ ಅವ್ರ ಸೌಂಡಿಂಗ್ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಆ್ಯಕ್ಚುಲಿ ತುಂಬ ಒಳ್ಳೆ ಟ್ಯಾಲೆಂಟ್ ಇದೆ, ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ನಾನು ಕೇಳ್ಕೊತೀನಿ ಮತ್ತು ಆಶಿಸ್ತೀನಿ. ಮತ್ತು ನಾನು ಅದಕ್ಕೆ ಬೆಳೆಯೋದಕ್ಕೆ ನನ್ನ ಮೊದಲನೇ ಕೆಲಸ ಏನಿದೆ, ನಾನು ಕೆಲಸ ಕೊಟ್ಟಿದ್ದೀನಿ. ಬರೀ ಮಾಯಿ ಮಾತಲ್ಲಿ ಹೇಳಲ್ಲ, because of ಅವ್ರು ವೆರಿ ಟ್ಯಾಲೆಂಟೆಡ್. ಅವ್ರ ಕಂಫರ್ಟ್ ಝೋನಿಂದ ಆಚೆ ಬಂದರೆ ಇನ್ನೂ ಸೂಪರಾಗಿ ಮಾಡ್ತಾರೆ. ಸೊ ಹಂಗಾಗಿ ಸೌಂಡಿಂಗ್ಸ್ ಆಗಿರಲಿ ಸಖತ್ತಾಗಿ ಯೂಸ್ ಮಾಡ್ತಾರೆ, ಹೊಸ ಹೊಸ ಪ್ಲಗಿಂಗ್ಸ್ನ ಯೂಸ್ ಮಾಡ್ತಾರೆ. ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಆಮೇಲೆ ಈಗ ಎಸ್ಪೆಷಲಿ ಪಾರ್ಟಿ ಸಾಂಗ್ ರಿಲೀಸ್ ಆಗ್ತಿದೆ. ನಂಗೆ ತುಂಬ ಖುಷಿ ಏನು ಅಂತ ಹೇಳಿದ್ರೆ, ಅದೇ 3 peg song super duper hit. Chandan ಸರ್ಗೂ ಅದ್ರಲ್ಲಿ ಸಿಕ್ಕಾಪಟ್ಟೆ ಹೆಸರು ತಂದು ಕೊಡ್ತು. ನನಗೆ ಇವ್ರ ಕಾಂಬೋದಲ್ಲಿ ಫಸ್ಟು ಇವ್ರ ಕಾಂಬೋದಲ್ಲಿ ಒಂದು ಸಾಂಗ್ ಬೀಳಬೇಕು, ಅದು ಮತ್ತೆ ಅಷ್ಟೇ ಸಾಂಗ್ ಎತ್ತರಕ್ಕೆ ಹೋಗಬೇಕು ಅಂತ ನನಗೆ ತುಂಬ ಇತ್ತು. ಅದನ್ನು ಇಟ್ಕೊಂಡು ನೆಕ್ಸ್ಟ್ ಲೆವೆಲಿಗೆ ಹೋಗೋದಕ್ಕೆ ಹೆಂಗೆ ಇಬ್ಬರು ಹಾರ್ಡ್ ವರ್ಕ್ ಮಾಡಿದ್ರು. ಚಂದನ್ ಸರ್ ಸೂಪರಾಗಿ ಆಡಿದ್ದಾರೆ, ನೀವು ನೆಕ್ಸ್ಟ್ ನೋಡ್ತೀರಾ ಅನ್ನೋದು. ಆ್ಯಕ್ಚುಲಿ ಇವತ್ತು ನನ್ನ ಜಾಬ್ ಇಲ್ಲ, ಆ್ಯಕ್ಚುಲಿ ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ ಜಾಬ್ ಇವತ್ತು. ಸೊ ಎನಿವೆ, ಕಮಿಂಗ್ 19 ಸಿನಿಮಾ ರಿಲೀಸ್ ಆಗ್ತಿದೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನಮ್ಮ ಸಿನಿಮಾ ಮೇಲೆ. ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ಕ್ಷಮಿಸಿ, because of ನಾವು ವಿದ್ಯಾರ್ಥಿಗಳು.
ಓ, ಆಯ್ತಲ್ಲ, ನಿಜಾನಾ? ಡೌ.
ಮೈ ಹಾಕೊಂತೀನಿ ಮೇ ಬಿ.
ಪೆನ್ನು ನೀವು ಚೆನ್ನಾಗಿ ಹಿಡಿತೀರಾ ಈಗ, ಗೊತ್ತಾಯ್ತಾ?
ತುಂಬ ಚೆನ್ನಾಗಿ ನಡೀತಿದೆ ಎಲ್ಲ. ನಿಮ್ಮ ಸಪೋರ್ಟ್ ಇರಲಿ, ನಿಮಗೆ ಗೊತ್ತು, ನೀವು ಅವಾಗ ಅವಾಗ ಹೇಳ್ತಾ ಇರ್ತೀರಾ. ಬಟ್ ನಮ್ಮ ರೇಂಜಿಗೆ ಮಾಡ್ತಾ ಇದ್ದೀವಿ ಕುಂಡ್ಕೊಂಡು. ಬಟ್ ಎಷ್ಟೇ ಮಾಡಿದ್ರು ಈಗಿರೋ ಅಬ್ಬರದಲ್ಲಿ ಕಮ್ಮಿನೇ ಅಂತ ಅನ್ಕೊತೀನಿ. ನಾನೊಬ್ಬನೇ ಪ್ರಮೋಷನ್ಗೆ ಐಡಿಯಾ, ನಿಮ್ಮ support, media support, print media, electronic media ನಮ್ಮ ಜೊತೆಗೆ ಬೇಕು. Because of ಏನಂದರೆ ಥಿಯೇಟ್ರಿಗೆ ತುಂಬ ಟಫ್ ಇದೆ ಜನ ಕರೆಸೋದು. ಯಾಕೆಂದ್ರೆ ನಿನ್ನೇನು ಒಂದು ಸಿನಿಮಾ ನೋಡ್ಕೊಂಬಂದೆ, 1.5 ಕೋಟಿ ಪಬ್ಲಿಸಿಟಿ ಖರ್ಚು ಮಾಡಿದ್ದಾರೆ, ಆದರೂ 30 ಜನ ಇದ್ದರು. ನನಗೆ ಭಯ ಶುರುವಾಗಿದೆ. ಸೊ ಹಾಗಾಗಿ ಎಲ್ಲರೂ ನನ್ನ ಮೇಜರ್ಲಿ ನಾನು ಆ್ಯಕ್ಟ್ರ್ ಹತ್ರ ಕೇಳೋದಿಷ್ಟೇ, ತುಂಬ ಟಫ್ ಇದೆ. ನಾವೇನು ಇವಾಗ ಸಿನಿಮಾ ಮಾಡಿರೋದಲ್ಲ, ಇಲ್ಲಿಂದ ನಾವು ಡಬಲ್ ವರ್ಕ್ ಮಾಡಬೇಕು. ಪ್ಲೀಸ್ ಕೋಪ್ರೇಟ್ ಮಾಡಿ ಎಲ್ರೂ ಪ್ರೊಡಕ್ಷನ್ ಹೌಸ್ಗೆ. Because of ಏನಂದರೆ ಪ್ರೊಡಕ್ಷನ್ ಹೌಸಿಗೆ ನೀವು ಎಷ್ಟು ಕೋಪ್ರೇಟ್ ಮಾಡ್ತಿರೋ ಪ್ರೊಡ್ಯೂಸರ್ಸು ಮತ್ತೆ ಮತ್ತೆ ಸಿನಿಮಾ ಮಾಡೋದಕ್ಕೆ ಬರ್ತಾರೆ. ಇಲ್ಲಾಂದರೆ ಅವ್ರ ಪಾಡಿಗೆ ಅವರು ಅವ್ರವ್ರ ಬಿಸ್ನೆಸ್ಸಲ್ಲಿ ಇರ್ತಾರೆ. ಕೊನೆಗೆ ಏನಾಗುತ್ತೆ ಅಂತ ನಿಮಗೆ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಇದೊಂದನ್ನು ಎಲ್ರಿಗೂ, ಮೀಡಿಯಾ, ಆ್ಯಕ್ಟರ್ ಎಲ್ರಿಗೂ ನನ್ನ ರಿಕ್ವೆಸ್ಟ್ ಅನ್ನೋದು ನನ್ನ ಕೊನೆ ಮಾತು. ಅವ್ರು ರೀಲ್ಸು ಮಾಡ್ತಾರೆ ಇವತ್ತು.
ಅದೊಂದಿಲ್ಲ ಪ್ಲೀಸ್, ನೀವು ಅದೆಲ್ಲ ಮಾಡಿಸ್ಬೇಡಿ. ಪೇಮೆಂಟ್ಗೆ ಇಷ್ಟೇ ಟೈ ಇದೆ, ಅದನ್ನು ಹಾಕೊಂಡು ಬರೋಣ ಅಂತ.
ಅವರು ಸ್ವಲ್ಪ ಯೂತ್ ಆಗಿರ್ಲಿ ಅಂತ ಟೈ ತೆಗ್ದಿದ್ದಾರೆ ಸರ್.
ಬ್ಯಾಡ್ ಗರ್ಲ್ ಥರ ಇರೋಣ, ಅಷ್ಟೆಲ್ಲ Follow ಮಾಡೋದು ಬೇಡ ಅಂತ.
Bad girl.
ಬ್ಯಾಡ್ ಗರ್ಲ್ ಅಲ್ಲ ಸರ್, ಒಳ್ಳೆ ಹುಡುಗಿ.
Thank you, thank you so much.
Thank you, thank you so much. ಕೊನೆಯಲ್ಲಿ ಪಾಠ ಬೇರೆ ಮಾಡಿದ್ರಿ ಮಕ್ಕಳಿಗೆ. Thank you so much sir. ಎಲ್ರಿಗೂ ಜುಲೈ 19ಕ್ಕೆ ಮತ್ತೆ ಸಿಗೋಣ. Thank you so much Vijeth ಅವರೇ, thank you. ಇದೀಗ ಇನ್ನೂ ಕೆಲವು ಟೆಕ್ನಿಷಿಯನ್ಸ್ ಇದ್ದಾರೆ, ಅಫ್ಕೋರ್ಸ್ ವಂಡರ್ಫುಲ್ ಆಗಿ ಅಮೇಸಿಂಗ್ ಆಗಿ ಕೆಲಸ ಮಾಡಿರೋರು. ಮೊದಲನೇದಾಗಿ ನಮ್ಮ ರ್ಯಾಪ್ ಸಾಂಗ್ ಹಾಡಿರುವಂತಹ ಸಿಂಗರ್ ಚಿರಾಯು ಅವರು ದಯವಿಟ್ಟು ನಮ್ಮನ್ನ ಜಾಯಿನ್ ಆಗಬೇಕು. ಅದೇ ರೀತಿಯಾಗಿ ಲಾಲಿ ಹಾಡು ಮತ್ತು we are the boys ಅನ್ನುವಂತಹ ಹಾಡನ್ನ ಹಾಡಿರುವಂತಹ ಕೀರ್ತನ ಆನ್ ಸ್ಟೇಜ್ ಪ್ಲೀಸ್. ಚಪ್ಪಾಳೆ ಬರಬಹುದು, ಅವರು ಹಾಡು ಹಾಡಿದ್ದಾರೆ. ಇನ್ನು ನಮ್ಮ ಎಡಿಟರ್ ಪವನ್ ಗೌಡ ಅವರು ದಯವಿಟ್ಟು ಜಾಯಿನ್ ಆಗಬೇಕು. ಅನಿಮೇಷನ್ ಮಾಡಿರುವಂತಹ ವಿನಯ್ ಅವರು ನಮ್ಮನ್ನ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. And executive producer Srikanth.